ರೌಡಿ ಲಕ್ಷ್ಮಣ್ಣನ್ನ ಮುಗಿಸೋಕೆ ಸ್ಕೆಚ್ ಹಾಕಿದ್ಲ ಆ ಸುಂದರಿ. ಹತ್ಯೆಗೆ ಕಾರಣವಾಯಿತು ಪ್ರಮುಖ ಆರೋಪಿ ರೂಪೇಶ್ನ ಲವ್ ಸ್ಟೋರಿ. ರೌಡಿ ರೂಪೇಶ್ನನ್ನ ಲವ್ ಮಾಡ್ತಾ ಇದ್ದ ಯುವತಿ ವರ್ಷಿಣಿ, ಆಕೆಯಿಂದಲೇ ಇವತ್ತು ರೌಡಿ ಲಕ್ಷ್ಮಣ್ ಮರ್ಡರ್ ಆಗಿರೋದು. ರೂಪೇಶ್ ರೌಡಿ ಅನ್ನೋ ಕಾರಣಕ್ಕೆ ಪ್ರೀತಿಗೆ ವರ್ಷಿಣಿ ತಾಯಿ ಒಪ್ಕೊಂಡಿರ್ಲಿಲ್ಲ. ರೂಪೇಶ್ಗೆ ಎಚ್ಚರಿಕೆಯನ್ನ ಕೊಡುವಂತೆ ಲಕ್ಷ್ಮಣ್ ಬಳಿ ವರ್ಷಿಣಿ ತಾಯಿ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಲಕ್ಷ್ಮಣ್ ಮನೆ ಪಕ್ಕದಲ್ಲೇ ವಾಸ ಮಾಡ್ತಾ ಇತ್ತು ವರ್ಷಿಣಿ ಕುಟುಂಬ. ಬುದ್ಧಿ ಹೇಳೋ ನೆಪದಲ್ಲಿ ವರ್ಷಿಣಿಗೆ ಬಲೆ ಬೀಸಿ ತನ್ನ ಬಲೆಗೆ ಕೆಡುಕೊಂಡಿದ್ದ ರೌಡಿ ಲಕ್ಷ್ಮಣ್ ತನ್ನ ಹುಡುಗಿ ಮೇಲೆ ಕಣ್ಣು ಹಾಕಿದ್ದ ಅಂತ ಮತ್ತೊಂದ್ ಕಡೆ ರೂಪೇಶ್ ಸಿಟ್ಟಿಗೆದ್ದಿದ್ದ. ಲಕ್ಷ್ಮಣ್ ಬಳಿ ಲಕ್ಷ ಲಕ್ಷ ರೂಪಾಯಿ ಹಣವನ್ನ ಈ ವರ್ಷಿಣಿ ಲಪಟಾಯಿಸಿದ್ಲು. ಆ ಹಣವನ್ನ ಪ್ರಿಯಕರ ರೂಪೇಶ್ಗೆ ತಗೊಂಡು ಹೋಗಿ ಕೊಡ್ತಾ ಇದ್ಲಂತೆ. ಬಟ್ ಅದೇ ಹಣವನ್ನ ಬಳಸ್ಕೊಂಡು ಲಕ್ಷ್ಮಣ್ನ ಕೊಲೆಗೆ ಸಂಚನ್ನ ರೂಪಿಸಿದ್ದ ಪ್ರಮುಖ ಆರೋಪಿ ರೂಪೇಶ್. ಮಚ್ಚ ಮಂಜ ಕುರಿ ಕೃಷ್ಣನ ಹುಡುಗರನ್ನ ಕಾಂಟ್ಯಾಕ್ಟ್ ಮಾಡಿದ್ದ ರೂಪೇಶ್ ತನ್ನ ಪ್ರೇಯಸಿಯನ್ನ ಬಳಸ್ಕೊಂಡೇ ಹತ್ಯೆ ಸ್ಕೆಚ್ ಅನ್ನ ಹಾಕಿದ್ದ ರೌಡಿ ರೂಪೇಶ್. ವಾಟ್ಸ್ಆಪ್ ಕರೆ ಮಾಡಿ ಲಕ್ಷ್ಮಣ್ಣನ್ನ ಕರೆಸಿದ್ದು ಇದೇ ವರ್ಷಿಣಿ. ವಾಟ್ಸ್ಆಪ್ ಕರೆಯನ್ನ ಸ್ವೀಕರಿಸಿದಂತಹ ಲಕ್ಷ್ಮಣ್ ಆಕೆಯ ಮಾತನ್ನ ಕೇಳ್ಕೊಂಡು ಅವಳನ್ನ ಮೀಟ್ ಮಾಡೋಕೆ ಅವತ್ತು 7ನೇ ತಾರೀಕಿಗೆ ಬರ್ತಾನೆ. ಅದೇ ಟೈಮ್ ನಲ್ಲಿ ಈ ಒಂದು ಗ್ಯಾಂಗ್ ಹೊಂಚ್ ಹಾಕಿತ್ತು. ಅದೇ ಟೈಮ್ಗೆ ಕರೆಕ್ಟ್ ಆಗಿ ಬಂದಂತಹ ಲಕ್ಷ್ಮಣ್ ಮೇಲೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಅನ್ನ ಮಾಡಿ ಆತನನ್ನ ಮುಗಿಸಿ ಅಲ್ಲಿಂದ ಕಾಲ್ಕಿಡ್ತಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಜನ ಆರೋಪಿಗಳಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆ 11 ಜನರಲ್ಲಿ 7 ಜನರನ್ನ ಆಲ್ರೆಡಿ ವಶಕ್ಕೆ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಆ ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಈಕೆಯೇ ವರ್ಷಿಣಿ ಎಂಬ ಯುವತಿ.